ಸರ್ಕಾರದ ಅನುದಾನ ನಿರೀಕ್ಷೆ ಮಾಡದೆ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂತಹ ಆದಾಯದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಪಡಿಸಿ, ಶಾಸಕ ಟಿ ರಘುಮೂರ್ತಿ ಸಲಹೆ.
ಅಂತ ಹೇಳ್ಕೊಳ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.
ಸರ್ಕಾರದ ಅನುದಾನ ನಿರೀಕ್ಷೆಯನ್ನು ಮಾಡದೆ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂತಹ ಆದಾಯದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಪಡಿಸಬೇಕು ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದರು. ನಗರಂಗೆರೆ ಗ್ರಾಮ ಪಂಚಾಯತ್ ತ್ರೈಮಾಸಿಕ ಕೆಡಿಪಿ ಸಭೆಯನ್ನು ಉದ್ಘಾಟಿಸಿ ಸರ್ಕಾರದಿಂದ ಬರುವಂತಹ ಅನುದಾನವನ್ನು ನಿರೀಕ್ಷೆ ಮಾಡದೆ ಪಂಚಾಯಿತಿ ಆದಾಯದಲ್ಲಿ ಅಭಿವೃದ್ಧಿಪಡಿಸಬೇಕು ಎಂದು ಶಾಸಕ ಟಿ ರಘುಮೂರ್ತಿ ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿ ಪಂಚಾಯಿತಿಯ ಸದಸ್ಯರುಗಳು ಒಗ್ಗಟ್ಟಿನಿಂದ ಕೆಲಸ ಮಾಡುವಂತೆ ತಿಳಿಸಿದರು. ಗ್ರಾಮ ಪಂಚಾಯಿತಿಯ ಸದಸ್ಯರು ಯಾರ ಮುಲಾಜಿಲ್ಲದೆ ಕಾನೂನಿನ ಪ್ರಕಾರ ಕೆಲಸಗಳನ್ನು ಮಾಡಬೇಕು. ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಾರದಂತೆ ಎಲ್ಲ ಚುನಾಯಿತ ಸದಸ್ಯರುಗಳು ಒಗ್ಗಟ್ಟಿನಿಂದ ಕೆಲಸ ನಿರ್ವಹಿಸಬೇಕು ಎಂದು ಕಿವಿಮಾತು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಶಶಿಧರ್ ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ನಾಗವೇಣಿ, ಉಪಾಧ್ಯಕ್ಷರಾದ ಓಬಣ್ಣ, ಬಿಸಿ ಸತೀಶ್ ಮತ್ತು ಮಂಜುನಾಥ್ ಕರಿಯಣ್ಣ, ಪಂಚಾಯಿತಿಯ ಎಲ್ಲ ಸದಸ್ಯರುಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ರಾಮಚಂದ್ರಪ್ಪ, ಗ್ರಾಮ ಪಂಚಾಯಿತಿಯ ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು. ವರದಿ D Eshwarappa, Challakere.
C S R fund ಅಲ್ಲಿ ನೂರ ಮೂವತ್ತು ಹಾಸ್ಪಿಟ್ ಬೆಡ್ ಅನ್ನ ಆಕ್ಸಿಜನೇಟೆಡ್ ಬೆಡ್ ಮಾಡಿದ್ದಾರೆ. ಆಮೇಲೆ ಸ್ಕೂಲ್ ಬಿಲ್ಡಿಂಗ್ ಕಟ್ತಾರೆ, ಅಂಗನವಾಡಿ ಕಟ್ಟಿದ್ದಾರೆ, ಹೆಗ್ಗೆರೆನಲ್ಲಿ ಇರ್ಬೋದು ಆರ್ ಒ ಪ್ಲಾಂಟ್ ಮಾಡ್ಕೊಟ್ಟಿದ್ದಾರೆ. ಇಂಥ ವ್ಯವಸ್ಥೆ ನೀವು ಪಂಚಾಯತಿನ ಬರೀ ಸರ್ಕಾರದಿಂದನೇ ಕೊಟ್ಟಿಲ್ಲ ಅನುದಾನಗಳನ್ನ ನಾವು ನಿರೀಕ್ಷೆ ಮಾಡದೆ ಪಂಚಾಯತಿ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಆದಾಯನ ತಗೊಂಡು ಅಭಿವೃದ್ಧಿ ಮಾಡಬೇಕಾಗುತ್ತೆ. ಅಂತವನ್ನ ಬಹಳಷ್ಟು ನೀವು ಪಂಚಾಯತಿಗಳಲ್ಲಿ ಯಾವುದೇ ಸದಸ್ಯರಿರಲಿ ಅವ್ರಿಗೆ ಒಪ್ಸಂತ ಕೆಲಸ ಅದನ್ನ ನೀವು ನಿರ್ದಾಕ್ಷಿಣ್ಯವಾಗಿ ಕಾನೂನು ಪ್ರಕಾರ ನೀವು ಮಾಡ್ಬೇಕಾಗತ್ತೆ. ಯಾರಿಗೂ ಕೂಡ ಒಬ್ರಿಗೆ ಬಿಡೋದು ಒಬ್ರಿಗೆ ತಗೊಳ್ಳೋದು ಆ ರೀತಿ ಆಗದೆ ಒಟ್ಟಾರೆಯಾಗಿ ಅದನ್ನ ನಿರ್ವಹಿಸಬೇಕು. ಯಾಕಂದ್ರೆ ಸರ್ಕಾರದಿಂದ ಏನೊಂದು ಪಂಚಾಯತಿ ವ್ಯಾಪ್ತಿಗೆ ಕೆಲವು ಕಡೆ ಅನುದಾನಗಳು ಒಂದು ಪಂಚಾಯತಿಗೆ ಇಷ್ಟಂತ ಕೊಡ್ತಾರೆ, ಕೆಲವು ಕಡೆ ಆಗಲಿಲ್ಲ. ಒಟ್ಟಾರೆಯಾಗಿ ನಾನು ಶಾಸಕನಾಗಿ ಮೂಲಭೂತ ವ್ಯವಸ್ಥೆ, ರಸ್ತೆ, ಬೇರೆ ಬೇರೆ ಮೇನ್ ಎಲ್ಲ ಇರ್ತದೆ. ಪಂಚಾಯತಿ ವ್ಯಾಪ್ತಿನಲ್ಲಿ ಕೆಲವು ನಿಮ್ಮ ಅನುದಾನಗಳ ಕೊರತೆ ಇರ್ತದೆ, ಅದನ್ನ ಹಣವನ್ನ ಸರಿದೂಗಿಸ್ಕೊಂಡು ಮಾಡುವಂತ ಕೆಲಸ ಆಗ್ಬೇಕು. ಒಟ್ಟಾರೆಯಾಗಿ ಇದುವರೆಗೂ ನಾನು ಮೊದಲನೇ ಪಾಯಿಂಟೇ ಈಗ ನಿಮ್ದು ಆ, ಈ ಕುಡಿಯ ನೀರಿನ ಸಮಸ್ಯೆ ಏನಿದೆ, ಯಾವ ಹಳ್ಳಿಗಳಿಗೆ ಕುಡಿಯ ನೀರಿನ ಸಮಸ್ಯೆ ಇದೆ ಏನಾದ್ರು? ಹ? ಅಲ್ಲ ತಡ್ರಿ, ಮೆಂಬರ್ಗಳು ಹೇಳಿ, ಮೆಂಬರ್ಗಳು ಹೇಳಿ, ಅವ್ರಿಗೆ ಗೊತ್ತಿರ್ತದೆ ಅವರವರ ಊರುಗಳಲ್ಲಿ ಕುಡಿಯ ನೀರಿನ ವ್ಯವಸ್ಥೆ ಹೇಗಿದೆ.